ಧ್ವನಿಯ ಮೂಲಕ ನಿಮ್ಮ ರಂಜ ಪ್ರಯತ್ನ ನೋಡೋಣ ಈಗ ಎಲ್ಲರೂ ಬರ್ತಾರೆ ರಾಜಕಾರಣ ಯಾವುದೇ ಪ್ರೋಟೋಕಾಲ್ ಇಲ್ಲ ಬಂದ್ರು ಎಚ್ ಡಿ ಕುಮಾರಸ್ವಾಮಿ ಅವರು ಬಂದ್ರು ಬಂದ ತಕ್ಷಣ ಅವರು ಹೇಗ್ ಮಾತಾಡ್ತಾರೆ ಈಗ ತಾನೇ ಹೇಳಿದ್ರು ಈ ನಮ್ಮ ಬಿಗ್ ಬಾಸ್ ಗಿಲ್ಲಿ ಒಂದು ಹಾಡು ಹೇಳಿದ್ದ ಅದು ನಮ್ಮ ಕಡೆ ಎಲ್ಲ ಹಳ್ಳಿಲಿ ಅಂತ ಹಾಡು ಆ ಹಾಡನ್ನ ಕೊಟ್ರೆ ಹೇಗೆ ಆಡಬಹುದು ಅಂತ ಯಾವ್ದಾದ ಹಾಡು ಅದಕ್ಕೆ ಅದಕ್ಕಿಚ್ಚ ಸುದೀಪ ಕೇಳಿಸ್ಬಿಡ್ತೀನಿ ಬಿಗ್ ಬಾಸ್ ಗಿಲ್ಲಿ ಅವರೇ ಡೈಲಾಗ್ ಸಿಂಹ ಫೋಟೋದಲ್ಲಿ ನೋಡಿದೀಯ ಟಿವಿ ನೋಡಿದ ಅಷ್ಟೇ ಯಾಕೆ ಒಂಟಿಯಾಗಿ ತೆರಳು ಹುಣ್ಣಿಮೆ ಉತ್ಸವದ ನೋಡಿದ್ಯಾ ನೀನು ಬಿಟ್ಟು ಒಂದು ತಜ್ಜ ಹಾಕೋ ಗಿಲ್ಲಿ ಅವರೇ ಎಲ್ರು ಕೇಳ್ತಾ ಇದಾರೆ ಒಂದು ಹಾಡು ಹಾಡಿದಿರಲ್ಲ ಸಮಿಂಗ್ ಸಮಥಿಂಗ್ ದೊಡ್ಡವ ಚಿಕ್ಕವ ಹಾಡಿ ಯಾವ್ದಣ ಅಣ ಆಡ್ತೀರಣ ಎಲ್ಲ ಈಗ ಕೋಪರೇಷನ್ ಕೊಪ್ಪಬಿಟ್ರಣ್ಣ ಆಡ್ಬಿಡಣ ಖಂಡಿತ ಖಂಡಿತ ದೊಡ ದೊಡವ ದ್ವಾಸೆ ಕೊಡು ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸರ್ಗ ಕೊಪ್ಪು ಇವ್ರು ಮಾಡಿ ತಪ್ಪು ಸರಿ ಅಣ್ಣ ಇಬ್ಬರು ಹಾಡಿದಿರಲ್ಲ ಅದನ್ನ ಹಾಡಿ ಅಣ್ಣ ರುಗೋಣನ್ ಬಗ್ಗೆ ಆಡಿದಣ ಯಾರಿಗ ಬೇಕು ಗಿಂತ ಪ್ರಿನ್ಸಿಪಾಲು ತಲೆ ಮೇಲೆ ಇಲ್ಲ ಒಂದೇ ಕೂದಲು ಬಾಯಲ್ಲಿ ಇಲ್ಲ ಎರಡು ದೌಡ ಓಕೆ ಓಕೆ ಚಪ್ಪಾಳೆ ಗಿಲ್ಲಿಗೆ ಯು ಚಪ್ಪೋಳಿ ಮಚ್ ನೋಡಿ ಸಾಂಗ್ ಬಹಳ ಫೇಮಸ್ ಮಾಡ್ಬಿಟ್ರೆ ಅದಕ್ಕೆ ಮ್ಯೂಸಿಕ್ ನಮ್ಮ ಕೇಂದ್ರ ಸಚಿವರು ಎಚ್ ಡಿ ಕುಮಾರಣ್ಣ ಅಣ್ಣ ನೀವೇ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಹುಡುಗ ಗಿಲ್ಲಿಗೆತ್ತ ಆ ಆಡ್ತಿದ್ರು ನೀವು ಹಾಡು ಆಡಿದ್ರೆ ಅವರೇನು ಹೇಳಬಹುದು ನೋಡಿ ನೋಡಿ ಬ್ರದರ್ ನಮಗೆ ಏನು ಬೇರೆ ಕೆಲಸಗಳಿಲ್ಲ ಅಂತ ತಿಳ್ಕೊಂಡಿದ್ದೀರ ನೀವು ಆದರೂ ನಿಮ್ಮ ಆಶೆಗೆ ನಮ್ಮ ಮಂಡ್ಯದ ಹುಡುಗ ಗೆದ್ದಿದ್ದಾರೆ ನನಗೂ ಬಹಳ ನಾನು ಎಂ ಪಿ ಆ ಕ್ಷೇತ್ರದಲ್ಲಿ ನಾನು ಕೂಡ ಇವತ್ತು ಸಚಿವನಾಗಿದ್ದೇನೆ ಕೇಂದ್ರ ಸರ್ಕಾರದಲ್ಲಿ ಇಲ್ಲಿ ವಿಶ್ವೇಶ್ವರಯ್ಯ ಉಕ್ಕು ಕಾರ್ಖಾನೆ ಪುನರ್ ಸ್ಥಾಪನೆ ಆಗಬೇಕು ಅಂತ ಎಲ್ಲರೂ ಕೂಡ ನಮ್ಮ ಶಾಸಕರಾದಿಯಾಗಿ ಒಕ್ಕೊರಲ್ನಿಂದ ಕರ್ನಾಟಕದಾದ್ಯಂತ ನಾವು ಅದರ ಬಗ್ಗೆ ಗಮನ ಹರಿಸ್ತಾ ಇದ್ದೇವೆ ಈಗ ಒಂದು ಆಡಾಡಿ ಅಂತ ಹೇಳಿದಿರಿ ಹೇಳ್ತೀನಿ ನೋಡಿ ನಮ್ಗೆ ದೊಡವ ದೊಡವ ದೋಸೆ ಕೊಡೋದು ಬೇಡಿ ಚಟ್ನಿ ಕೊಡೋದು ಬೇಡಿ ಎರಡ್ ಸಾವಿರದ ಹದಿನೆಂಟಕ್ಕೆ ಏನಾದ್ರು ಕೊಡಂಗಿದ್ರೆ ಕೊಡ್ರಿ ಬರ್ತೀನಿ ನಮಸ್ಕಾರ ಈಗ ಸಿದ್ದರಾಮಣ್ಣವ್ರು ಬರ್ತಾ ಇದ್ರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು ಅಣ್ಣ ಅವರು ಸನ್ಮಾನ ಮಾಡಿದ್ರು ಮೊನ್ನೆ ಕರೆಸಿ ನೀವೇನ್ ಹೇಳ್ತೀರಾ ಕಪಾಲ್ಕ ಅವನಿಗೆ ಕೈ ಸಾಚಿಗ ಕೈಸಾಚೆಗೌನ ఏ నిమ్ ప్రశ్న దొడవ దొడవ దోశ కొడు చిక చట్ని కొడు స కుర్చిలిగి అల్వా య్ నమ్మప్ప రాజల్ప్పా వ్యవసాయ గార అలా తప్పు యారు మా తప్పిల్ ಏನಪ್ಪ ಸಮಸ್ಯೆ ಧರ್ಮಸ್ಥಳಕ್ಕೂ ಬಂದೇ ಇಲ್ಲ ನೀವೇನೋ ಫ್ರೀ ಬಸ್ ಬಿಟ್ಬಿಟ್ರಿ ಒಳ್ಳೆ ಯೋಜನೆ ಬೇರೆ ಆದ್ರೆ ನಮ್ ಹೆಂಗಸರು ಮನೆ ಇರ್ತಾ ಇಲ್ಲ ಸರ್ ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಹೋಯ್ತಾವ್ರೆ ನಮ್ಗೆ ಅಡಿಗೆ ಮಾಡೋಕೆ ನಮಗ್ ಬರಲ್ಲ ನಾನು ಶುಗರ್ ಪೇಶೆಂಟ್ ಮುದ್ದೆ ಮಾಡ್ಕೊಬೇಕು ಹೆಂಗಸರು ದಿನ ಬಸ್ ಹತ್ಕೊಂಡು ಹೋಯ್ತಾಳೆ ಮೊನ್ನೆ ಧರ್ಮಸ್ಥಳ ಹೋಗಿದ್ ಬಂದ್ಲು ಬಾರಮ್ಮಿ ಮನೆಗೆ ಹೋಗೋಣ ಅಂದ್ರೆ ಈ ಕಡೆ ಬಾದಾಮಿ ಬನ್ಸಗ್ರಿ ಖಾಲಿ ಬಸ್ ಐತೆ ನಿಟ್ಟ ಅನ್ಬಿಟ್ಟು ಮೊನ್ನೆ ಖಾಲಿ ಬಸ್ ಹೋಗ್ತಾ ಐತೆ ಹತ್ಕೊಂಡ್ಬಿಟ್ರು ಡಿಪೋಗಿ ಕೇಳ್ತಿಲ್ಲ ಅಲ್ಲಿಗೂ ನಡೀರಿ ಅಂದ್ಲು ಇಷ್ಟೆಲ್ಲ ಇರ್ಲಿ ಮೊನ್ನೆ ರೈಲ್ವೆ ಸ್ಟೇಷನ್ ಹತ್ಬಿಟ್ಟು ಅಲ್ಲಿ ಟಿ ಟಿ ಕೇಳಕ್ ಬಂದ್ರೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಅವಳೆ ಅವ್ರ ಫೈನ್ ಹಾಕಿ ಕಳ್ಸಿ ಬಿಟ್ಟರೆ ನಂದೊಂದ್ ಸಾವಿರ ಲಾಸ್ ಆಗ್ಬಿಡ್ತು ಏನ್ ಮಾಡಿಸಿದ್ರೆ ಮೊನ್ನೆ ಊಟಕ್ಕೆ ನಾನು ಏ ಇಂದಿರಾ ಕ್ಯಾಂಟೀನ್ ಮಾಡಿ ಐದು ರೂಪಾಯಿ ಕೊಡ್ಬಿಟ್ಟು ಊಟ ಮಾಡು ಪಾಪ ಹೆಂಗ್ಲೀಷ್ ಹೋಗ್ತಾರೆ ಈಗ ಐದು ಗ್ಯಾರಂಟಿಗಳು ಉಳ್ಳವ್ರಿಗೆ ಬೇಡಪ್ಪ ಬಡೋರ್ಗೆ ಯಾರೋ ತಲುಪ್ತಾ ಇದ್ ತಗೊಳ್ಳಿ ಬಿಡಿ ಈಗ ಹೆಂಗ್ಲೀಷ್ ಎಲ್ಲಿಗೆ ಹೋಗ್ತಾರೆ ದೇವಸ್ಥಾನಕ್ಕೆ ಹೋಗ್ತಾರೆ ಅದು ಬಿಟ್ರೆ ತವರ ಮನೆಗೆ ಎರಡು ಸತಿ ಹೋಗಿದ್ದು ಒಂದೇ ದಿನಕ್ಕೆ ವಾಪಸ್ ಬರ್ತಾರೆ ಈ ಗಂಡಸರಿಗೆ ಫ್ರೀ ಬಸ್ ಕೊಟ್ಬಿಟ್ಟಿದ್ರೆ ಡೈಲಿ ಗೋವಾಕ್ ಹೋಗ್ಬಿಡೋರಿಲ್ಲ ಮನೆಗೆ ಬತ್ತಿರಲಿಲ್ಲ ಹೌದಲ್ಲ ಆದ್ರಿಂದ ಇವತ್ತು ಒಳ್ಳೆ ಕಾರ್ಯಕ್ರಮ ತರಲುಬಾಳು ಹುಣ್ಣಿಮೆ ಉತ್ಸವ ಚೆನ್ನಾಗಿ ಮಾಡಿದರೆ ಇಲ್ಲಿ ಯಾವುದೇ ರಾಜಕೀಯ ಇಲ್ಲ ಹೌದಪ್ಪ ಏನೇ ನಿಂದು ಯಾವ ನಾವದ ಹೇಳ್ತಾರೆ ಕಳಿಸಾಚಗ ಅನ್ನ ಆತನ ಎಲ್ಲಾ ಭಾಗ್ಯನೂ ಕೊಟ್ಟಿದ್ದೀರಿ ಸಿದ್ದರಾಮಯ್ಯ ಅವರೇ ಎಲ್ಲಾ ಭಾಗ್ಯ ಕೊಟ್ರಿ ಹಾಗೆ ನಮ್ಮ ಪಕ್ಕದ ಮನ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ ಅಂತ ನವ್ ಮ್ಯಾರೇಜ್ ಸ್ಕೇಮ್ ಈಗಲೇ ಗ್ಯಾರಂಟಿಗಣ ಸ್ವಲ್ಪ ದುಷ್ಕರವಾಗಿದೆ ಆಯ್ತಾ ಆಯ್ತಪ್ಪ ಸಾಮೂಹಿಕ ವಿವಾಹ ಮಾಡಿಸ್ತಾರೆ ಸಂಗಮೇಶ್ ಅವ್ರಿಗೆ ಹೇಳ್ತೀರಿ ಹೋಗಿ ಉಚಿತವಾಗಿ ಮಾಡಿಸ್ತಾರೆ ಎಲ್ಲರಿಗೂ ನಮಸ್ಕಾರ ಹಾಗೇನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಜಿ ಅವರು ಬಂದಿದ್ದಾರೆ ಅವರೇ ಮಾತನಾಡ್ತಾ ಇದ್ದೀನಿ ನೋಡೋಣ ಅವರ ಒಂದು ಧ್ವನಿ ಬಂಧುಗಳೆಲ್ಲ ನಮಸ್ಕಾರ ಸ್ವಾಮಿ ಅವತ್ತಾವುದೇ ಕಾರಣಕ್ಕೂ ಈ ವಿಜಯದ ಉತ್ತರವನ್ನು ನಾನು ಇಳಿಸೋದಿಲ್ಲ ಸ್ವಾಮಿ ಇದನ್ನ ನಾನು ಗಂಟಾಗಘೋಷವಾಗಿ ಹೇಳ್ತೇನೆ ಏನು ಮಹಾವಯಸ್ಸಾಗಿತ್ತು ನನಗೆ ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಅಂತೇಳಿ ನಮ್ಮ ಕುರ್ಚುರೇ ಕೊಡಲಿಲ್ಲ ಸ್ವಾಮಿ ಏನ್ ಎಪ್ಪತ್ತು ವರ್ಷ ಆಗಿತ್ತು ಇವತ್ತಿಗೂ ಅಧಿಕಾರ ಕೊಟ್ಟು ನೋಡ್ಲಿ ಇಪ್ಪತ್ತು ವರ್ಷದ ಯುವಕರ ಕೆಲಸ ಮಾಡ್ತೇನೆ ನೋಡಿ ನಾನು ಮದುವೆ ಈಗ ಹೇಳ್ತಾ ಇದ್ದೆ ತದನಂತರ ಎರಡು ಕೈಯಿಂದ ಈಗ ಅಂತ ಇದ್ದೆ ಸ್ವಾಮಿ ಇದರ ಅರ್ಥ ಏನು ಗೊತ್ತೇನು ನಾಲ್ಕು ಬಾರಿ ನಾನು ಮುಖ್ಯಮಂತ್ರಿ ಆಗಿದ್ದೆ ಅಂತ ಅರ್ಥ ಯಾರು ಅದು ಬಾಯಿ ಮುಚ್ಚ ಬಾಯಿ ಮುಚ್ಚಕೊಂಡು ಕೂತ್ಕೊಳ್ರಿ ಯಾರು ಯಾವ್ದಾ ಉಳಿಯ ಅನ್ನೋದು ಅವರ ಸಿದ್ದರಾಮಯ್ಯನವರು ನಾನು ಯಾವ್ದಾ ಅಲ್ಲ ಸ್ವಾಮಿ ರಾಜಕೀಯದ ರಾಜಕೀಯದ ರಾಜ್ಯದಲ್ಲಿ ನಿಮ್ಮೆಲ್ಲರ ಹೃದಯದಲ್ಲಿ ರಾಜಕೀಯದಲ್ಲಿ ರಾಜಾವಳಿ ರಾಜಾವಲಿ ಎಲ್ಲರ ನಮಸ್ಕಾರ ತಾಯಿ ನಮಸ್ಕಾರ ಮಕ್ಕಳ ನಮಸ್ಕಾರ ಹಾಗೆನೇ ಕಾರ್ಯಕ್ರಮ ನೋಡಿ ಸರ್ ಕಾರ್ಯಕ್ರಮ ಉತ್ಸವ ಹೇಗಿದೆ ವಸತಿ ಸಚಿವರು ಚಾಮರಾಜಪೇಟೆ ಶಾಸಕರು ಜಮೀರ್ ಅಹ್ಮದ್ ಖಾನ್ ಅವರು ಬಂದರು ಹಣ ನೋಡಿ ಹೆಂಗಿದೆ ಕಂಗ್ ಕಂಗಾಪ ಲಾಟ್ರಿ ಏನ್ ಸರ್ ಇದು ಕಾರ್ಯಕ್ರಮ ಅಂದ್ರೆ ಇದು ರೀ ಕಾರ್ಯಕ್ರಮ ನಮ್ಮ ತಲೆಗಾಡು ಹುಣ್ಣಿಮೆ ಕಾರ್ಯಕ್ರಮ ರೀ ಚಪ್ಪಾಳೆ ಕಟ್ಬೇಕು ನೀವು ಚಟ್ಪಡಾ ಚಕ್ಪಟ ಅಂತ ಸುಮ್ಮನೆ ಕೂತಿರ್ಬಾರ್ದು ನೋಡಿ ಇದು ನಮ್ಗೆ ಚಪ್ಪಾಳೆ ನಾವೆಲ್ಲ ಒಂದೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿ ನಾವು ದೇಶ ಕಟ್ಟಿರೋದು ಫೋಟೋಗ್ರಾಫರ್ ಅಲ್ಲಿ ಒಂದ್ ಫೋಟೋ ತೆಗಿಯಪ್ಪ ಅಲ್ಲಿ ಕಚ್ಕೊಂಡಿರೋ ಸರಿಯಾಗಿ ತೆಗಿ ಆಮೇಲೆ ಬಾ ವಿಚಾರಿಸ್ಕೊತೇನೆ ಆಯ್ತು ಓಕೆ ಕಣ್ಯೆ ಅಲ್ಲೇ ಟಾ ಸಿಕ್ಕಿರಲಿಲ್ಲ ನಿಮ್ಗೆ ಹಬ್ಬ ಡಬಲ್ ಟ್ರಿ ಹಾ ಕಂಗ್ ಇಷ್ಟು ಹೇಳ್ತಾ ಮೊಬೈಲ್ ನೋಡ್ತಾ ಇದೆಯಲ್ಲ ಮಿಸ್ಟರ್ ಏನ್ ನೋಡ್ತಾ ಇದೆಯಾ ಮೊಬೈಲ್ ಅಲ್ಲಿ ಒಳ್ಳೆ ಕಾರ್ಯಕ್ರಮ ಅಲ್ಲಿ ಅದನ್ನ ನೋಡಿದ್ ಬಿಟ್ಟು ಮೊಬೈಲ್ ಏನೇನು ನೋಡ್ತಾ ಇದೆ ಅಥವಾ ಹೋಗು ಕಂಗಾಜ ಶಬ್ದ ಅಬ್ಬಬ್ಬಲ್ ಲಾಟ್ರಿ ನೋಡಿ ಹಿಂಗೆ ಹೇಳ್ಬಿಟ್ರು ಇನ್ನು ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜಣ್ಣ ಅವರು ಅವ್ರು ಬಂದಿದ್ರು ಈಗ ಮಾತಾಡ್ತಾ ಇದ್ರು ಕಾವೇರಿ ನಂಬದು ಕರ್ನಾಟಕ ನಂಬದು ಭದ್ರಾವತಿ ನಂಬದು ಇವತ್ತಿನ ಕರಳುಬಾಳು ಹುಣ್ಣಿಮೆ ಉತ್ಸವ ನಮ್ಮದು ಒಳಗೆ ವಂಚಪ್ಪಳೆ ಜೋರಾಗಿ ಆ ಇನ್ನೂ ಜೋರಾಗಿ ಆ ಸಾಕ್ ನಿಲ್ಲಿಸಿ ಆ ನಿಲ್ಲಿಸಲೇ ಬೇಕು ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಎಷ್ಟು ಚಳುವಳಿ ಮಾಡಿದ್ದೀವಿ ಎಷ್ಟು ಬಂದ್ ಮಾಡಿದ್ದೀವಿ ಕನ್ನಡಕ್ಕೋಸ್ಕರ ಆದ್ರಿಂದ ನೀವೆಲ್ಲೇ ಇರಿ ಹೇಗೆ ಇರಿ ಕನ್ನಡವನ್ನ ಉಳಿಸ್ಬೇಕು ಬೆಳೆಸಬೇಕು ಬಳಸಬೇಕು இல்ல நாளையோரி மைக் பந்த் மாத் எதிரே எல்லாம் அண்ணா எடுத்து ஏன் உடுக்காட்டாடு அஸ்டே நோடு சௌச்சவ் அவங்க ನಮ್ಮ ಬ್ರಹ್ಮಾಂಡ ಗುರುಜಿಗಳು ಬಂದಿದ್ರೆ ನರೇಂದ್ರ ಶರ್ಮಾ ಹೆಂಗ್ ಮಾತಾಡ್ತಾ ಬ್ರಹ್ಮಾಂಡ ಗುರುಗಳೇ ಮಾತಾಡಿ ಲೇ ಅನಿಷ್ಟ ಬಾಯಿ ಮುಚ್ಕೊಂಡು ಕೂತ್ಕೋ ನೋಡಿ ವಿಶೇಷವಾಗಿ ತಿಳ್ಕೊಳ್ಳಿ ತಿಳ್ಕೊಳಿ ಗಂಡಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಜೀವನದಲ್ಲಿ ಮುಂಡ ಮೋಚ್ಕೋಬೇಡಿ ಯಾವತ್ತಷ್ಟೇ ಹೆಣ್ಮಕ್ಳು ಮನೆಯಲ್ಲಿ ಅಂತ ನಗ್ತಾ ಇದ್ರೆ ಲಕ್ಷ್ಮೀ ಕಳೆ ಜಂಜನ ಅಂತ ಕಾಂಚನ ಉದುರುತ್ತೆ ಇದನ್ನ ಕೇಳಿಸ್ಕೊಂಡ್ಬಿಟ್ಟು ಹೆಣ್ಮಕ್ಳು ಬ್ರಹ್ಮಾಂಡ ಗುರುಗಳ ಬಂದಿದ್ರು ತೊಳೆಬಾಳ ಹುಣ್ಣಿಮೆ ಉತ್ಸವದಲ್ಲಿ ಹೇಳಿದ್ದಾರೆ ಹೆಣ್ಮಕ್ಳು ಮನೇಲಿ ನಕ್ಕದ್ರೆ ಜಂಜನ ಅಂತ ಕಾಂಚಣ ಉದುರುತ್ತೆ ನೀವು ಕೆಲಸಕ್ಕೆ ಹೋಗ್ಬೇಡಿ ಅಂತ ಗಂಡನ ಮನೆಯಲ್ಲೇ ಕೂರಿಸಿಕೊಂಡು ಒಂದು ಬಿಂದಿಗೆ ಇಟ್ಕೊಂಡು ಕಿಳಕಿಲ ಕಿಳಕಿಲ ಅಂತ ನಗ್ತಾ ಇದ್ರೆ ಗಂಡ ಏನು ಮಾಡ್ತಾನೆ ತಗೊಂಡು ಮೆಂಟಲ್ ಹಾಸ್ಪಿಟ್ಲಿಗೆ ಹಾಕ್ತಾನೆ ಹಾಗೆನೆ ಗಂಡಸರು ಅಷ್ಟೇ ದೊಡ್ದು ತಂದು ಮನೆ ನೋಡ್ಕೋಬೇಕು ಇಲ್ಲಿ ಯಾರೋ ಆ ತರ ಇಲ್ಲ ಕೆಲವರು ಕುಡಿದು ತಿಂದು ಮೋರ್ಲೆ ಬಿದ್ದು ಒತ್ತಾಡ್ತಿರ್ತಾರೆ ಬೆಳಿಗ್ಗೆ ಹೆಗ್ನ ಅಲ್ಲೂ ಜಿದ್ರು ಗೊತ್ತಾಗಲ್ಲ ಏನ್ ಬಂದಿದೆ ಅನಿಷ್ಟ ಅದಕ್ಕೋಸ್ಕರ ಗಡಬೇಕಾಗ್ಲಿ ಹೇಬೇಕಾಗ್ಲಿ ಜೀವನದಲ್ಲಿ ಮುಂದಾ ಮೋಚ ಬಡಿ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು ಹಾಗೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಮಾತಾಡಿದ್ರೆ ಹೇಗಿರುತ್ತೆ ಒಂದು ಶೈಲಿ ನೋಡೋಣ ಅವ್ರು ಕನ್ನಡದಲ್ಲಿ ಮಾತನಾಡ್ತಾರೆ ಅವ್ರು ಹಿಂದಿಲ್ ಮಾತನಾಡ್ತಾರೆ ನಾವು ಹಾಸ್ಯಗಾರರಾಗಿ ಒಂದು ಸಣ್ಣ ಹಾಸ್ಯ ಲೇಪನವನ್ನ ಕೊಡ್ತೇವೆ ಅಷ್ಟೇ ಅವ್ರು ಏನು ಹಾಸ್ಯ ಮಾಡೋದಿಲ್ಲ ಆದ್ರೆ ನಿಮಗದ ಹಾಸ್ಯ ಅನ್ಸುತ್ತೆ ಮೊದಲಿಗೆ ನಾವು ಕನ್ನಡಿಗರಿಗೆ ಹೆಮ್ಮೆ ಪಡಬೇಕು ಯಾಕಂದ್ರೆ ಈ ಒಂದು ಮಣ್ಣಿನ ವ್ಯಕ್ತಿ ಕನ್ನಡಿಗರೊಬ್ಬರು ಈ ದೇಶದ ಪ್ರಧಾನಿ ಆಗಿದ್ರು ಅಂದ್ರೆ ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು ಒಬ್ಬ ಬಡ ಕುಟುಂಬದಿಂದ ರೈತ ಕುಟುಂಬದಿಂದ ಬಂದಂತ ಒಬ್ಬ ಕನ್ನಡಿಗರು ಅದು ನಾವು ಹೆಮ್ಮೆ ಪಡಂತ ವಿಷಯ ಈಗ ದೇವೇಗೌಡರ ಒಂದು ಧ್ವನಿ ಸೌಂಡ್ ಕೊಟ್ಟಿದೇನ್ರಿ ಈ ದೇವಿಗೌಡ ಇನ್ನೂ ಬದುಕಿದಾನೆ ಮೈಂಡ್ ಇಟ್ ಯಾರು ಊಟೋಳಿಯೋ ಈ ದೇವಿಗೌಡ ಇವತ್ತಿನವರೆಗೂ ಸಕ್ರಿಯ ರಾಜಕಾರಣ ಮಾಡಿ ಒಳ್ಳೆ ಮಾತನ್ನ ಒಳ್ಳೆ ಹೆಸರನ್ನ ದೇವಿಗೌಡ ಮೈಂಡ್ ಇಟ್ ಅಣ್ಣ ಪಿಜ್ಝಾ ಬರ್ಗರ್ ತಿನ್ಬೇಕಂತೆ ಏರಿ ಇದು ಸೆನ್ಸ್ ಗೆಟ್ ಲಾಸ್ಟ್ ಇಡಿಯಟ್ ವಾಟ್ ರಬ್ ಯುವರ್ ಶರ್ ಟಾಕಿಂಗ್ ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ಇದ್ದೀನಿ ಅಂತ ಹೇಳ್ತಾಯಿದ್ರೆ ಯಾರೊಬ್ಬರು ಬೇಜಾರು ಮಾಡ್ಕೋಬೇಡಿ ಪಿಜ್ಜಾ ಬರ್ಗರ್ ಹೇಗಿರುತ್ತೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗೆ ಇರುತ್ತೆ ದಯವಿಟ್ಟು ಜಂಗ್ ಫುಡ್ ತಿನ್ನಬೇಡಿ ಕಲರಿಂಗ್ ಫುಡ್ ತಿನ್ಬೇಡಿ ರಾಗಿ ಮುದ್ದೆ ತಿನ್ನಿ ದೇಹಕ್ಕೆ ತಂಪು ತೋಳಿಗೆ ಬಲ ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ಕಾಳುಗಳು ತಿಂದು ಒಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೂ ಫಿಗರ್ ಐವತ್ತು ವರ್ಷಕ್ಕೂ ಫಿಗರ್ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಸಾಲ ಮರದ ತಿಮ್ಮಕ್ಕ ರಾಗಿ ಪದಾರ್ಥ ತಿಂದು ನೂರ ಹದಿನೈದು ವರ್ಷಗಳ ತನಕ ಬದುಕಿದ್ರು ಅವ್ರಿಗೊಂದು ಚಪ್ಪಾಳಿ ತಟ್ಟಬೋದು ನೀವು ಆದರೆ ಕೇಳಿಸ್ಕೊಳ್ರಿ ಈ ಕಾಲದಲ್ಲಿ ಬರ್ಗರ್ ಮಂಚೂರಿಯನ್ ಪಿಜ್ಜಾ ಅಂತ ತಿಂದೊಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೆ ಫಿಗರ್ ಮೂವತ್ತು ವರ್ಷಕ್ಕೆ ಪ್ರೆಷರ್ ನಲವತ್ತು ವರ್ಷಕ್ಕೆ ಶುಗರ್ ಐವತ್ತು ವರ್ಷಕ್ಕೆ ಡಮಾ अदे रोगी मुद्दे तिन्नी नरेंद्र मोदी और बंद नंजी बनी माता बार रहना आम सब भारतीय बार रहना भारत भाषा रे धर्म भारत एक बार श्रेष्ठ भारत एक बार ಸ್ವಚ್ಛ ಭಾರತ ಸಬ್ ಕ ಸಾಕ ವಿಕಾಸ್ ದೇವೇಗೌಡಾಜಿ ನಮ್ಮ ಒಪ್ನಿ ಹಿಂದಿ ಅರ್ಥ ಆಗಿಲ್ಲ ಒಂದ್ಸರಿ ಕನ್ನಡದಲ್ಲಿ ಮಾತಾಡಿ ಎಲ್ಲ ಭದ್ರಾವತಿಯ ಜನತೆಗೆ ತಳುಬಾಡು ಹುಣ್ಣಿಮೆ ಉತ್ಸವದ ಹಾರ್ದಿಕ ಶುಭ ಕಾಮನೆಗಳು ಬಾಯಾರಬಹಣ ಮೋದಿಯವರೇ ನೀವು ಚೆನ್ನಾಗಿ ಮಾತಾಡಿದ್ರಿ ಆದರೆ ಓದಲ್ಲಿ ಬಂದಲ್ಲಿ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ ಯಾಕಂದರೆ ಮೂರು ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಎಮ್ ಎಲ್ ಎಲೆಕ್ಷನ್ ಆದಾಗ ನೀವು ರೋಡ್ ಶೋಗೆ ಬಂದು ಜನಗಳ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಬಿಟ್ಟರು

ಏನ್ ಹೇಳಿದ್ರಿ ಇವರು ಕ್ಯಾಚ ನಾನು ಚಾ ಕುಡಿಯಲ್ಲ ಕಾಫಿ ಮಾತ್ರ ಅಚ್ಚಾ ತಮಾಷ ಅಚ್ಛಾ ತಮಾಷ್ ದಯವೇ ಕೂಡ ಕ್ಯಾಪಾಥ ಕ್ಯಾಪಾಥ ನಾನು ತಿನ್ನಲ್ಲ ತಿನ್ನಲ್ಲರಿ ಮೊದಲೇ ಹೇಳಿದ್ದೀನಿ ನಮ್ಮ ಕರ್ನಾಟಕದ ರೈತರು ಬೆಳೆದಿರತಕ್ಕಂಥ ರೋಗಿಯಿಂದ ಮಾಡಿದ ರೋಗಿ ಮುದ್ದೆ ಮಾತ್ರ ತಿನ್ನೋದು ನಮ್ಮ ರೈತರಿಗೆ ಒಳ್ಳೆ ಬೆಂಬಲ ಬೆಲೆ ಕೊಡಿ ರಾಗಿನ ಉನ್ನತ ತಂದಲ್ಲಿ ತಗೊಂಡೋಗಿ ಅಂತ ಹೇಳ್ತಾ ಈ ದೇವಿಗಳ ಬಗ್ಗೆ ಇನ್ನೂ ಗೊತ್ತಿಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಆಡಿಸಿ ನೋಡು ಬೇಯಿಸಿ ನೋಡು ತೊಂಬತ್ಮೂರು ವರ್ಷ ವಯಸ್ಸು ಉರುಳಿ ಹೋಗದು ಎಲ್ಲರಿಗೂ ನಮಸ್ಕಾರ ಇಲ್ಲೆಲ್ಲ ಹಿರಿಯರು ಬಂದಿದ್ದೀರಿ ಹಿರಿಯ ನಟನ ಎಷ್ಟು ಜನಕ್ಕೆ ವ್ಯಾಪಿಸ್ಕೊತಾರ ನೋಡೋಣ ಮೊದಲಿಗೆ ನಮ್ಮ ಬಾಲಕೃಷ್ಣ ಅವರು ಹಿರಿಯ ನಟ ಬಾಲಣ್ಣ ಆ ನೋಡಿಪ್ಪ ಸರಿಯಾಗಿ ಕೇಳಿಸ್ಕೊಡಿ ಇಂಥ ಕಾರ್ಯಕ್ರಮ ಅಂದ್ರೆ ನನಗ್ ಬಹಳ ಸಂತೋಷ ಆ ಶ್ರೀಗಳ ಆಶೀರ್ವಾದ ನಾನು ತಗೊಂಡೋಗೋಣಂತ ಬಂದೆ ಕಡೆಯ ನೋಡಿ ನಿಮ್ ಜೊತೆ ಮಾತಾಡ್ಬೇಕು ಅಂತ ಆಸೆ ಆದ್ರೆ ಏನ್ ಮಾಡ್ಲಿ ರಾತ್ರಿ ಹನ್ನೆರಡು ಗಂಟೆ ಆದನ್ನು ನನ್ನ ಹೆಂಡತಿ ನನಗೋಸ್ಕರ ಊಟನೂ ಮಾಡ್ದೆ ಆಯ್ತಾಳಪ್ಪಾ ನಾನು ಹೋಗ್ಬೇಕು ಬಾಲಣ್ಣವರೇ ಈ ಕಾಲದಲ್ಲಿ ನಿಮ್ ಹೆಂಡತಿ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ನೀವು ಬರೋ ತನಕ ಊಟನೂ ಮಾಡ್ರೆ ಕಾಯ್ತಾರೆ ಅಂದ್ರೆ ತುಂಬಾನೇ ಲಕ್ಕಿ ನೀವು ಆ ಲಕ್ಕಿ ಎಲ್ಲ ಕಣ ಅವ್ಲಕ್ಕಿ ಮುಡ್ದ್ದೆ ನಾನು ಗಡಿಗೆ ಮಾಡಿದ್ರೆ ಕಣಪ್ಪ ಅವ್ರು ಊಟ ಮಾಡೋದು ಹಾಗೆ ದಿನೇಶ್ ಅಂತ ನಟರಿದ್ರು ವಾಯ್ ಉಗುಳಗಾಯಲಿ ಬಾಬುಡ್ಡ ಬಾರಾಯಗಾಯಿಲೆ ಬಾ ಬಿಡುವು ಬಾ ಬಿಡುವುಳಿಯಲ್ಲಿ ಯಾವ ಬಾಬು ನಗೆ ಬಾಂಬು ಚಪ್ಪಾಳೆ ಬಾಬು ಸಡಸಿ ಬರ್ಲ ಜಿ ಎನ್ ಹೆಸರು ಇತ್ತು ಅಯ್ಯವೋ ಇಲ್ಲ ಕೀಲೋ ಅಮ್ಮ ಶಾಂತಿ ಮಾರ್ಗೋಬೇಡಮ್ಮ ವಾಂತಿ ಎಸ್ ಥ್ಯಾಂಕ್ ಯು ಗುರು ಬರ್ತೀರಪ್ಪ ಕಾರ್ಯಕ್ರಮ ಫಸ್ಟ್ ಕ್ಲಾಸ್ ನಿಮ್ಮ ಚಪ್ಪಾಳೆ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಎಸ್ ಥ್ಯಾಂಕ್ ಯು ಮುಸುರಿ ಕೃಷ್ಣ ಮೂರ್ತಿ ಅಂತ ಇದ್ರು ದೊಡ್ಡ ಸಾಹೇಬರು ಬಂದಾಗ ಏನು ಬೇಕು ಈ ಸೈನ್ ಹಾಕ್ಸ್ಕೊಳಕ್ಕೆ ನಿಂಗೆ ಬರಲ್ಲ ನೋಡಿ ಅವ್ರದೇ ವಿಚಿತ್ರವಾದಂತ ನಗೆ ಇತ್ತು ಹಾಗೇನೆ ನಮ್ಮ ದೊಡ್ಡಣ್ಣ ಮತ್ತೆ ಟೆನಿಸ್ ಕೃಷ್ಣ ಅವರು ಒಂದು ಧ್ವನಿ ನೋಡೋಣ ಏನ್ ಕೇಳಬಹುದು ಪ್ರಶ್ನೆ ಉತ್ತರ ಏನು ಹೇಳ್ಬೋದು ಹಾಸ್ಯ ಸೆನೆಟ ದೊಡ್ಡಣ್ಣ ಕೊಲೀ ಪಾಂಡು ಕುಮಾರ ನೂ ಏನ್ ನೋಡ್ತಾ ಇದ್ದೀರಾ ಇವತ್ತು ಪ್ರೇಡಿಯಾಗಿದೆ ಬಂದ್ಬಿಡಿ ಊ ದಾಟಿ ಕೋಳಿನ ತಗೊಂಡೋಗಿ ಎಂ ಬಿ ಬಿ ಎಸ್ ಕೊಡ್ಸೋಣ ಆಗ್ತಾ ಇದೀರಿ ನಮ್ ಮುಖ್ಯಮಂತ್ರಿ ಚದ್ರವರೇ ಕಾಡ್ತಾ ಇರ್ವಲ್ಲ ಮೀಸೆ ನಾಟಿ ಕೋಳಿ ಹೆಂಗು ದಾಟಿ ಕೋಳಿ ಸುದ್ದಿ ಬರ್ಬೇಡ ಸಿಗಡಿ ಸಿದ್ಧ ಬರ್ಬಿಡ್ತಾರ ಹುಷಾರ್ ನಮ್ ಟೆನಿಸ್ ಇಷ್ಟ ಇಲ್ಲಪ್ಪ ಆಯ್ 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 ನಮಸ್ಕಾರ ಕಂಡ್ರೆ ನಮಸ್ಕಾರ ಕಣ್ರೆ ಅಕ್ಕ ಒಂದೇ ಡಿಶ್ಕಡ್ಡಣ್ ಪ್ರಶ್ನೆ ಕಾಣ ಅದೇನು ಅಂತ ಹೇಳಿ ಮಹಾಪ್ರಭು ಏನು ಇಲ್ಲ ಕಣ್ಣ ಜಾಸ್ತಿ ಎಣ್ಣೆ ಹೊಡಿತಾರಲ್ಲ ಅವ್ರಿಗೆ ವಯಸ್ಸೇ ಆಗಲ್ವಂತೆ ನಿಜ ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತರೋ ಅವ್ರಿಗೆ ವಯಸ್ಸೇ ಆಗಲ್ಲ ಯಾಕೆ ಹೇಳಿ ವಯಸ್ಸಾಗ ಮುಂಚೆ ನಗದ ಆಗ್ತಾರಲ್ಲ ಇಲ್ಲಿ ವಯಸ್ಸಾಯ್ತದೆ ಜಿಗ ಛಾಟ್ ಜಿಗಿ ಜಿಗಿ ಛಾಟ್ ನೋಡಿ ಟ್ರೈ ಮಾಡಿ ಯಾರಿಗೂ ವಯಸ್ಸು ಆಗಬಾರದು ಅಂದ್ರೆ ಹೆಂಗಾಗಿರ್ಬೇಕು ಅಂದ್ರೆ ನೋಡಿ ಹಾಗೆ ಕೇವಲ ಹಾಸ್ಯಕ್ಕೆ ನಮ್ಮ ಮಂಡ್ಯದ ಗಂಡ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಬ್ಬ ಧೋನಿ ರೆಬಲ್ ಸ್ಟಾರ್ ಅಂಬರೀಷ್ ಇಲ್ಲ ಚಾನ್ಸೇ ಇಲ್ಲ ನಾವೇ ಇಂಥ ಒಂದು ಕಾರ್ಯಕ್ರಮಗಳು ಆಗಬೇಕು ಯಾವತ್ತಷ್ಟೇ ನಾವು ದೊಡ್ಡ ಸಂಪಾದನೆ ಮಾಡಬಹುದು ಈ ಜನ ಸಂಪಾದನೆ ಮಾಡೋದು ಬಹಳ ಕಷ್ಟ ಇವತ್ತು ಯಾರು ಏನೇ ಎಂದರೂ ಶ್ರೀಗಳು ರೈತರ ಗೌರವ ಕೊಡಿ ಈ ದೇಶದ ಸೈನಿಕರ ಗೌರವ ಕೊಡಿ ನಿಮ್ ತಂದೆ ತಾಯಿ ಗೌರವ ಕೊಡಿ ಅನ್ನೋದನ್ನ ಕಲಿಸಿದಾನೆ ನಾವ್ ಅದನ್ನೆಲ್ಲ ಚಾಚೆ ತಪ್ಪತೆ ಪಾಲಿಸಿ ಒಳ್ಳೇದನ್ನ ಇಟ್ಕೊಳ್ಳೋಣ ಅಂತ ಹೇಳ್ತಾ ನಾನು ಮಾತ್ರ ಮುಕ್ತಾಯ ಮಾಡ್ತಾ ಇದೀನಿ ಎಲ್ಲ ಯಾವ ನಾವು ಸೈಡಲ್ಲಿ ಮಾತಾಡೋಣ ಅವನು ಹೇಳ್ತಾನೆ ಅಣ್ಣ ಪಾರ್ಟಿ ಬನ್ನಿ ಅಂತ ನೋ ಪಾರ್ಟಿ ಓನ್ಲಿ ಟೀ ಪಾರ್ಟಿ ಕುಡಿದು ಕುಡಿದು ಲಿವರ್ ರೌಟ್ ಆಮೇಲೆ ಎಂಟು ಮನೆ ಹೋದ ಡೌಟ್ ಹುಷಾರ್ ಎಲ್ಲ ನಮಸ್ಕಾರ ಹಾ ಅಭಿನಯ ಬಾರ್ಕರ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಬನಿ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ತುಂಡು ಬಟ್ಟ ಸಾಕು ನಮ್ಮಮ್ಮನ ಮುಚ್ಚೋಕೆ ಅಂಗಯಗಳ ಜಾಗ ಸಾಕು ಹಾಯಾಗಿರೋಕೆ ಆದ್ರೆ ಬೆಂಗಳೂರಿನಲ್ಲಿ ನಿಮ್ಮ ವಿಷ್ಣು ದಾದಾಗೆ ಸ್ಮಾರಕ ಮಾಡೋದಕ್ಕೆ ಅಂಗಲ್ಲ ಜಾಗ ಸಿಕ್ತಾ ಇಲ್ಲ ಇಲ್ಲ ಆದ್ರೆ ನಾನು ಹೇಳೋದಿಸ್ಟೇ ಸತ್ತಂತ ವ್ಯಕ್ತಿಗಳು ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಡ್ತಾರೆ ನಿಮ್ಮ ವಿಷ್ಣು ದಾದ ಇನ್ನು ಬದುಕಿದ್ದಾನೆ ಅದಕ್ಕೆ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲ ಏನಂತೀರಾ ಹೌದ ಹಾಗೇನೆ ನಮ್ಮನೆ ಮೇಲೆ ನೆಚ್ಚಿನ ಕರಾಟೆ ಕಿಂಗ್ ಶಂಕರನಾಗ ಅವರ ಒಂದು ಧ್ವನಿ ಕೇಳದೆ ನಿಮಗೆ ಈಗ ದೂರದಲ್ಲಿ ಯಾರೋ ಕಾಂಚರ ஜி சே சந்தோஷ் அல்ல நமஸ்கார யாக்கி சங்கர் தஷ்ட நிமன விட்டு மூவத்தார வர்ஷ ஆகி இவத்திக்கு பாலாழே தப்புத்திர நான் யாவத்து எல்லாருக்கு கால் ஆக்கோந்த நம்ம ஆரட்சர் இல்போது கால் ನಮ್ಮ ಪೌರ ಕಾರ್ಮಿಕರು ಇರ್ಬೋದು ಕಾಕಿ ಹಾಕೋಂತ ನಮ್ಮ ಆಟೋ ಡ್ರೈವರ್ಸ್ ಇರ್ಬೋದು ಬಸ್ ಡ್ರೈವರ್ಸ್ ಇರ್ಬೋದು ಕಾಕಿ ಪಬ್ಲಿಕ್ ಸರ್ವೆಂಟ್ ನಿಮ್ ಸೇವೆ ಮಾಡೋದಕ್ಕೆ ಅವರಿರೋದು ದಯವಿಟ್ಟು ಅವ್ರ ಜೊತೆ ಒಳ್ಳೆ ರೀತಿ ವರ್ತನೆ ಮಾಡಿ ಅಂತ ಹೇಳ್ತಾ ಶಂಕರಣ ನಿಮ್ಮ ಸ್ಮಾರಕ ಇಲ್ಲಿ ಅಂತ ಕೇಳಿದ್ರೆ ನಾನು ಹೇಳಷ್ಟೇ ನನ್ ಸ್ಮಾರಕ ಎಲ್ಲ ಹುಡುಕ್ಬೇಡಿ ಯಾಕಂದ್ರೆ ನೀವ್ ಆಟೋ ಹತ್ಬೇಕಾದ್ರೆ ಆಟೋ ಹಿಂದೇನೋ ಮುಂದೇನೋ ಈ ಶಂಕರನ ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ದಾರ ಅಂತ ಹೇಳ್ತಾ ಎಲ್ಲ ನನ್ನ ಆಟೋ ಚಾಲಕರಿಗೆ ಎಲ್ಲಾ ಜನತೆಗೆ ಈ ನಿಮ್ಮ ಶಂಕರನಾಗಮಾರ್ ಅಂತ ನಮಸ್ಕಾರಗಳು ಎಲ್ಲ ನಮಸ್ಕಾರ ಬ್ಯಾಂಕ್ ಯು ಬರ್ಲ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳೇ ಅಭಿಮಾನಿ ಅಂತ ನಿಮ್ಗೆ ಹೇಳಿದೆ ಈ ನನ್ನ ಅಭಿಮಾನಿ ದೇವರುಗಳು ನಮ್ಮ ಮಗ ಪುನೀತ್ ರಾಜ್ಕುಮಾರ್ನ ನೀವುಗಳ ದೇವರು ಅಂತ ಹೇಳಿದ್ರಿ ಇಲ್ಲ ನಾವ್ಯಾರು ದೇವರಲ್ಲ ಪುನೀತ್ ಅವ್ರು ಹೇಳ್ತಾ ಇದ್ರು ಅಪ್ಪಾಜಿ ಅಭಿಮಾನಿಗಳನ್ನ ದೇವರು ಅಂದ್ರು ಆದ್ರೆ ನಾನು ಹೇಳ್ತಾ ಇದ್ದೀನಿ ಅಭಿಮಾನಿಗಳು ನಮ್ಮನೆ ದೇವರು ಅಂತ ಆದ್ರೆ ಎಪ್ಪ ನಿಮ್ಮ ನಿಮ್ ಜೊತೆ ಇಲ್ಲ ಆದ್ರೆ ನನ್ನ ನೆನಪಿಸ್ಕೊಳ್ತಿರಲ್ಲ ಅಷ್ಟೇ ಸಾಕು ಯಾಕಂದ್ರೆ ಒಳ್ಳೆತನ ಯಾವತ್ತು ಕಾಯುತ್ತೆ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ನೆನಪಿಸ್ಕೊಳ್ತಾರೆ ಕನ್ನಡ ಭಾಷೆನ ಉಳಿಸಿ ಬೆಳೆಸಿ ಬೆಳೆಸಿ ನಾವೆಲ್ಲ ನಟರು ನಮಗೆ ರಾಜಕೀಯ ಗೊತ್ತಿಲ್ಲ ನಮ್ಗೆ ಗೊತ್ತಿರೋದೊಂದೇ ಹೊಟ್ಟಿದಾರೇ ಕನ್ನಡ ನಾಡಲಿ ಹುಟ್ಟಬೇಕು ಮೆಟ್ಟಿದಾರೇ ಕನ್ನಡ ಮಣ್ಣ ಮೆಟ್ಟಬೇಕು ಬಹಳ ಸಂತೋಷ ಯಾಕಂದ್ರೆ ಶ್ರೀಗಳು ಆ ಬಲಬದಿಯಲ್ಲಿ ಎಡಬದಿಯಲ್ಲಿ ಈ ರಾಜ್ಕುಮಾರ ಮತ್ತೆ ಪುನೀತ್ ರಾಜ್ಕುಮಾರ್ನ ಇಬ್ಬರು ಫೋಟೋವನ್ನ ಹಾಕಿದ್ದಾರೆ ನಮಗೆ ಈ ಶ್ರೀಗಳು ಇವತ್ತು ಎಲ್ಲರೂ ಚೆನ್ನಾಗಿರಿ ಮಠ ಮಾನ್ಯಗಳು ಇಲ್ಲ ಅಂದಿದ್ರೆ ಇವತ್ತು ಬಡವರ ಮಕ್ಕಳು ವಿದ್ಯೆ ಕಲಿಯೋಕಾಗ್ತಾ ಇತ್ತಾ ಇತ್ತ ಹೊಟ್ಟೆ ತುಂಬಾ ಊಟ ಮಾಡೋಕಾಗ್ತಾ ಇತ್ತಾ ಇತ್ತ ಸಮಾಜದಲ್ಲಿ ಒಂದು ಬದುಕನ್ನ ಕಟ್ಟಿಕೊಟ್ಟಂತ ಇಂಥ ಮಹನೀಯರುಗಳಿಗೆ ನಿಮ್ಮ ಚಪ್ಪಾಡು ಎಷ್ಟು ಬಂದರೂ ಸಾಲದು ಮಠ ಪರಂಪರೆ ಅದು ನಮ್ಮನ್ನ ಸಾಕಿದಂತ ಒಂದು ಸಂಸ್ಕಾರವನ್ನು ಕಲಿಸಿದಂತ ಪರಂಪರೆ ಇದು ಇದು ಬೇಕಾಗಿರುವುದು ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ ಹಾಗೆ ಈಗ ತಾನೇ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಧ್ವನಿ ಕೇಳಿದ್ದಾರೆ ಡಿಬಾಸ್ ದರ್ಶನ್ ಅವರ ಧ್ವನಿ ಎಲ್ಲರಿಗೂ ನಮಸ್ಕಾರಮ್ಮ ಒಂದ್ ಮಾತಾಡ್ತಾ ಇದ್ದೀನಿ ಚಿನ್ನ ಏ ಸರಿಯಾಗಿ ಕೇಳಿಸ್ಕೊಳ್ಬೇಕು ಅಷ್ಟೇ ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಅವಕಾಶದಲ್ಲಿರೋ ನಕ್ಷತ್ರ ನೀರಲ್ಲಿರೋ ಮೀನು ನನ್ನ ಸೆಲೆಬ್ರಿಟಿ ಯಾವತ್ತೂ ಬದಲಾಗಲ್ಲ ಅವಕಾಶಕ್ಕೆ ತಲೆ ಕಟ್ಟು ಭೂಮಿಗೆ ಬೆಳೆಸಿ ನೀರತ್ತಿಂದ ಕಟ್ಟಿರೋ ಸ್ವಂತ ಯು ಕಟ್ಟಾಗಿ ಹಾಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಧ್ವನಿಯನ್ನ ನಿಮ್ಮ ಮುಂದೆ ನೀಡ್ತಾ ಯಾಕಂದ್ರೆ ಕಾಲಾವಕಾಶ ಇನ್ನು ಹೆಚ್ಚು ಸಮಯವಲ್ಲ ಇಪ್ಪತ್ತು ನಿಮಿಷ ನಾನು ಜಾಸ್ತಿ ತಗೊಂಡ್ಬಿಟ್ಟಿದ್ದೀನಿ ಇರ್ಲಿ ಇನ್ನೆರಡು ಧ್ವನಿ ಪರವಾಗಿ ನಿಮ್ಮ ಮುಂದಿನ ಕಾರ್ಯಕ್ರಮ ಪ್ರಾರಂಭ ನಮ್ಮ ನೆಲಪದ ಸೇರಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಡೈಲಾಗ್ ನಿಮ್ಮ ಮುಂದೆ ಏ ರಾಜ ಪ್ರತಿಯೊಬ್ಬ ಜೀವನದ ದೀಪಾವಳಿ ಬಂದೇ ಬರುತ್ತೆ ಪಟ್ ಯಾವ ಯಾವ ಆನ್ಸರ್ ನಾವಾಗಿರ್ಬೇಕಷ್ಟೇನೆ ಇರೋ ಒಂದ್ ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಇನ್ನೇನಾಗುತ್ತೆ ತಿಳಿದಿಲ್ಲ ಎಲ್ ಮಲಗ್ತೀವಿ ಎಲ್ಲಿ ಬರುತ್ತೀವಿ ಎಲ್ಲ ಬರೆದಿದ್ದಾನೆ ಎಲ್ಲ ವಿಧಿ ನಮ್ ಕೈಯಲ್ಲಿ ಏನೂ ಇಲ್ಲ ಆರನ ಜೈಕಾರನ ಯಾವತ್ತ ಕೇಳ ಹಚ್ಕೋಬಾರ್ದು ಅಭಿಮಾನಿಗಳು ಬೆರೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು ಯಾಕಂದ್ರೆ ಇಷ್ಟೊತ್ತೋಟು ಸರಿನು ಕೂಡ ಬರಮಸಾಗರದಲ್ಲಿ ನಡೆದಿದ್ದಾಗ ಅಲ್ಲೂ ಜನಸಾಗರ ಅವಕಾಶ ಕೊಟ್ಟಿದ್ರು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜೆ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಿವಿಗಳು ಮತ್ತೊಮ್ಮೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತಿಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಚಪ್ಪಾಳೆ ತಗ್ತಾ ಇರ್ತಕ್ಕಂಥ ನಮಗೊಮ್ಮೆ ಪುಟ್ಟ ಕಲೆಯನ್ನು ಮಾಡುವಂತ ಅನಂತರಂತ ಧನ್ಯವಾದಗಳು ನಿಮ್ಮ ಚಪ್ಪಾಳೆ ಹೀಗೆ ಇರಲಿ ಧನ್ಯವಾದಗಳು ತಮ್ಮ ವಿಶಿಷ್ಟ ಪ್ರತಿಭೆ ನಿವೇಕೆಯ ಮೂಲಕ ನಮ್ಮನ್ನೆಲ್ಲ ಹಾಸ್ಯದ ಹೊನಲಿಗೆ ತೆಗೆದುಕೊಂಡು ಸರ್ವರಿಗೂ ಹಾಸ್ಯದ ಹೊನಲನ್ನು ಉಣಬಡಿಸಿದ ಮಿಮಿಕ್ ಶರಣ ಮಿಮಿಕ್ರಿ ಗೋಪಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿಸುತ್ತೇವೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪುರುಷರ ಮತ್ತು ಮಹಿಳೆಯರ ಮನೋರಂಜನಾ ಕ್ರೀಡೆಗಳನ್ನು ನಡೆಯಲಿದೆ ಹಗ್ಗ ಜಗ್ಗಾಟ ಸ್ಪರ್ಧೆ ನಿಂಬೆಹಣ್ಣು ಚಮಚದ ಓಟದ ಸ್ಪರ್ಧೆ ಮಡಿಕೆ ಹೊಡೆಯುವ ಸ್ಪರ್ಧೆ ಗೋಣಿ ಚೀಲ ಓಟದ ಸ್ಪರ್ಧೆ ಮ್ಯೂಸಿಕಲ್ ಚೇರ್ ಈ ಎಲ್ಲ ಕ್ರೀಡಾ ಕ್ರೀಡೆಗಳಲ್ಲಿ ಭಕ್ತರು ಪಾಲ್ಗೊಳ್ಳಬೇಕಾಗಿ ವಿನಂತಿಸುತ್ತಾರೆ ಹಾಗೂ ಈ ದಿನ ತೆರಳಗೋಳಿ ನದಿ ಸಂಗ್ರಹಣೆಯ ಒಟ್ಟು ಮೊತ್ತ ನಲವತ್ತು